ಶುಕ್ರವಾರ ಸಂಜೆ ಸುರಿದ ಭಾರೀ ಬಿರುಗಾಳಿ ಮಳೆಗೆ ತಾಲೂಕಿನ ಬಾಗೂರು, ಪುರ, ಅಮ್ಮನಘಟ್ಟ, ಹೇರೂರು, ತಿಪ್ಪೂರು ಸೇರಿದಂತೆ ವಿವಿಧ ಭಾಗಗಳಲ್ಲಿ ಅಡಿಕೆ, ತೆಂಗು, ಬಾಳೆ ಬೆಳೆಗಳು ಸಂಪೂರ್ಣವಾಗಿ ನೆಲಕಚ್ಚಿದ್ದು ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸುವಂತಾಗಿದೆ. ತಾಲೂಕಿನ ನಿಟ್ಟೂರು ಹೋಬಳಿಯ ಬಾಗೂರು ಗ್ರಾಮದಲ್ಲಿ ಅತ್ಯಂತ ಹೆಚ್ಚು ನಷ್ಟವಾಗಿದ್ದು, ಹದಿನೈದರಿಂದ ಇಪ್ಪತ್ತು ವಾಸದ ಮನೆಗಳು ಸಂಪೂರ್ಣ ಜಖಂಗೊಂಡಿದ್ದು, ಹಲವು ಮನೆಯ ಶೀಟ್ಗಳು ಹಾಳಾಗಿದ್ದು ಸಂತ್ರಸ್ತ ಕುಟುಂಬಗಳ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಕಷ್ಟಪಟ್ಟು ಬೆಳೆದ ಅಡಿಕೆ, ಬಾಳೆ, ತೆಂಗಿನ ಮರಗಳು ಬಿರುಗಾಳಿಯ ರಭಸಕ್ಕೆ ಸಂಪೂರ್ಣ ನೆಲಕಚ್ಚಿದ್ದು ದಿಕ್ಕೇ ತೋಚದಂತಾಗಿದೆ ಎಂದು ಗ್ರಾಮಸ್ಥರಾದ ಗೋಪಾಲ ಎಂಬುವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಮಳೆಗಳಿಗೆ ಏನೆಲ್ಲ ಪ್ರಾಬ್ಲಮ್?
ಮಳೆಗಾಳಿಗೆ ಸೀಟು ಎಲ್ಲ ಎತ್ತಿ ಎಲ್ಲ ಡ್ಯಾಮೇಜ್ ಆಗೈತೆ, ಕಾರ್ಗಳು ಡ್ಯಾಮೇಜ್ ಆಗಿವೆ. ಅಡಿಕೆ ಮರಗಳು ಒಂದು ಸಾವಿರ ಅಡಿಕೆ ಮರಗಳು ಹೋಗಿವೆ. ಸುಮಾರು ಒಂದು ಮೂವತ್ತು ನಲವತ್ತು ಮನೆಗಳಿಗೆ ಡ್ಯಾಮೇಜ್ ಆಗೈತೆ. ಎಲ್ಲ ಲೈಟ್ ಕಂಬಗಳೆಲ್ಲ ಉರುಳಿ ಬಿದ್ದವೆ.
ಟಿ ಸಿ ಲೈಟ್ ಕಂಬಗಳು,
ಟಿ ಸಿ light ಕಂಬಗಳು ಎಲ್ಲ ಬಿದ್ದೋಗಿವೆ.
ನಿಮ್ಮನೇಲಿ ಏನೆಲ್ಲ ಅನಾಹುತ ಆಗಿದೆ?
ನಮ್ಮ ಇಲ್ಲಿ ಎಲ್ಲ ಕಾರ್ಗಳು ಇವೆಲ್ಲ ಅದು ಶೀಟ್ಗಳೆಲ್ಲ, ಎರಡು ಕಾರು, ಗಾಡಿಗಳು ಎಲ್ಲ ಡ್ಯಾಮೇಜ್ ಆಗಿವೆ.
ಎರಡು ಕಾರು, ಎರಡು ಗಾಡಿಗಳು, ಶೀಟ್ ಶೀಟೆಲ್ಲ ಡ್ಯಾಮೇಜ್ ಆಗಿದೆ ಪೂರ್ತಿ.
ಸೀಟ್ ಒಂದು ಮೂವತ್ತು ನಲ್ವತ್ತು ಸೀಟು ಡ್ಯಾಮೇಜ್ ಆಗಿವೆ.
ಇಷ್ಟೇ ಅಲ್ಲದೆ ಆಲದ ಮರದಂತಹ ಬೃಹತ್ ಮರಗಳು ದೇವಾಲಯ, ಶಾಲಾ ಕಟ್ಟಡದ ಮೇಲೆ ಉರುಳಿ ಸಂಪೂರ್ಣ ಹಾನಿಗೀಡಾಗಿವೆ. ಇನ್ನು ಪುರಾ ಗ್ರಾಮದ ಆನಂದ್ ಎಂಬುವರ ತೋಟದಲ್ಲಿ ಅಡಿಕೆ, ತೆಂಗು, ಬಾಳೆ ಬೆಳೆಗಳು ಅಪಾರ ನಷ್ಟವಾಗಿದೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ನಮ್ಮ ತೋಟದಲ್ಲಿ ಇವತ್ತು ಸುಮಾರು ಆರು ತೆಂಗಿನ ಚ ಫಸಲು ಬಿಡೋಂಥ ಸುಮಾರು ಒಂದೊಂದು ಗಿಡದಲ್ಲಿ ನೂರು ನೂರತ್ತು ನೂರೈವತ್ತು ಕಾಯಿರೋಂಥ ಆರು ತೆಂಗಿನ ಮರ ಹೋಗಿದ್ದಾವೆ. ಒಂದು ಹದಿನೈದು ಅಡಿಕೆ ಮರ, ಒಂಬಳೆ ಮೂರು ನಾಲ್ಕು ಗೊನೆ ಇರ್ತಕ್ಕಂಥ ಅಡಿಕೆ ಮರಗಳು ಮುರಿದೋಗಿದ್ದಾವೆ. ಬಾಳೆ, ಆಮೇಲೆ ಹಲಸಿನ ಮರ ಒಂದು ಐವತ್ತು ಅರವತ್ತು ಕಾಯ್ದಿದ್ದಂಥದ್ದು ಹಲಸಿನ ಮರ ಮುರ್ಕೊಂಡು ಮಳೆಗಾಳಿಯಿಂದ ಪೂರ್ತಿ ನಷ್ಟ ಆಗಿದೆ. ದಯವಿಟ್ಟು ಇದಕ್ಕೆ ಏನಾರು ಸರ್ಕಾರ ನಮಗೆ ಒಂಚೂರು ಈ ಕಡೆ ನಮ್ಮ ನಮ್ಮ ಬಡ ರೈತರುಗಳನ್ನ ನೋಡಿ ಒಂದು ಏನಾರು ಅನುದಾನವನ್ನು ಕೊಡಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಇನ್ನು ವಿದ್ಯಾಮಂದಿರದ ಶಾಲೆಯ ಮೇಲೆ ಹಾಕಿದ್ದ ಶೀಟ್ಗಳು ಸಂಪೂರ್ಣ ನೆಲಕಚ್ಚಿದ್ದು, ಅದರ ಕೆಳಗೆ ನಿಂತಿದ್ದ ಹಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಇನ್ನು ಮಳೆ ಗಾಳಿಯಿಂದಾಗಿ ನಷ್ಟವಾಗಿರುವ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ನೀಡುವಂತೆ ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ನಮ್ದೆಲ್ಲ ಅನಾಹುತ ಆಗೋಗ್ಬಿಟ್ಟೈತಿ, ಏನೂ ಇಲ್ಲ ನಮ್ಗೆ ಇರಕ್ಕೆ ಮನೆ ಸ್ಥಳ ಎಲ್ಲ ಇದಾಗೋಗ್ಬಿಟ್ಟೈತಿ. ಸರ್ಕಾರದಿಂದ ಏನಾರ ನಮಗ್ ಬಿಡುಗಡೆ ಮಾಡ್ಕೊಡ್ರಿ, ಒಂದ್ ಸ್ವಲ್ಪ ನಮ್ಮನ್ ನೋಡ್ರಿ. ನಮ್ ಮನೆ ಪರಿಸ್ಥಿತಿ ನೋಡಕ್ಕಾಗಲ್ಲ, ಹಂಗಾಗೈತಿ. ಮನೆ ಎಲ್ಲ ಇದು ಬಿದ್ದೋಗೈತೆ, ಮನೆ ಕಣಕ್ಕೂ ಇಲ್ಲ, ಊಟ ಮಾಡಕ್ಕೂ ಅಡ್ಗೆ ಮಾಡ್ಕೊಂಡು ಉಣ್ಣಕ್ಕೂ ಸಹ ಏನೂ ಇಲ್ಲ. ಎಲ್ಲ ಮನೆ ಮಳೆಗಾಳಿ ಎಲ್ಲ ಬಿದ್ದು ಇದನ್ನ ಅನಾಹುತ ಆಗ್ಯಾವ. ಅಡಿಕೆ ಗಿಡ ಒಂದ್ ಮೂವತ್ತು ಆಗ್ಯಾವೆ. ಮನೆ ಇರಕ್ ಸ್ಥಳನೇ ಇಲ್ಲ, ಹಂಗೈತೆ ಎಲ್ಲ ಎಲ್ಲ ಹೋಗ್ಯಾವೆ.
ಏನಾಯ್ತು?
ಇಲ್ಲಿ ಬಿದ್ದೈತಿ.
ಹಾ.
ಒಳಗೆ ಕದ ಹಾಕ್ಯಂಡು ಕುಂತಿದ್ದೆ, ಬೋರ್ಡ್ ತೆಗಿಯೋಕ್ಕಾಗಲಿಲ್ಲ.